Audio Jungle. Audio Jungle.
Kannada ರಥಕ್ಕೆ ಅದ್ದೂರಿ ಸ್ವಾಗತ. ಕನ್ನಡ ರಥ ಗುಬ್ಬಿ ತಾಲೂಕಿಗೆ ಇಂದು ಆಗಮಿಸಿದ ಸಂದರ್ಭದಲ್ಲಿ ತಾಲೂಕು ಆಡಳಿತದ ವತಿಯಿಂದ ರಥವನ್ನು ನೆಟಕೆರೆ ಗೇಟ್ನಲ್ಲಿ ಕುಣಿಗಲ್ ತಾಲೂಕು ಆಡಳಿತದಿಂದ ಹಸ್ತಾಂತರ ಮೂಲಕ ಬರಮಾಡಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣಗೊಂಡು 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೊರಡಿಸಿರುವ ಕರ್ನಾಟಕ ಸಂಭ್ರಮ 50ರ ಜ್ಯೋತಿ ರಥಯಾತ್ರೆಯು ಕುಣಿಗಲ್ ತಾಲೂಕಿನಿಂದ ಗುಬ್ಬಿ ತಾಲೂಕಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಗುಬ್ಬಿ ತಾಲೂಕು ಆಡಳಿತ ವತಿಯಿಂದ ತಹಶೀಲ್ದಾರ್ ಆರತಿ ಬಿ ಅವರು ಸ್ವೀಕಾರ ಪತ್ರವನ್ನು ಪಡೆಯುವ ಮೂಲಕ ಬರಮಾಡಿಕೊಂಡರು. ನೆಟ್ಟಕೆರೆ ಗೇಟ್ನಿಂದ ಸಿಎಸ್ಪುರ ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಶಾಲಾ ಮಕ್ಕಳು, ವಿವಿಧ ಸಂಘ ಸಂಸ್ಥೆಗಳು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದರು. ಬಳಿಕ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. ಸಿಎಸ್ಪುರ ಗ್ರಾಮದಿಂದ ಗುಬ್ಬಿ ನಗರಕ್ಕೆ ಆಗಮಿಸುವ ವೇಳೆ ಹಿಂಡಿಸ್ಕೆರೆ, ಸುರಿಗೇನಹಳ್ಳಿ, ಕೆಜಿ ಟೆಂಪಲ್, ಜಿ ಹೊಸಹಳ್ಳಿ ಗ್ರಾಮದಲ್ಲಿ ಶಾಲಾ ಮಕ್ಕಳು, ರೈತ ಸಂಘ, ವಿವಿಧ ಸಂಘಗಳು ಅಭೂತಪೂರ್ವ ಸ್ವಾಗತವನ್ನು ಕೋರಿದ್ದು ಇನ್ನೂ ಕೂಡ ವಿಶೇಷವಾಗಿ ಕಂಡುಬಂತು. ಗುಬ್ಬಿಯಪ್ಪ ದೇವಾಲಯದಲ್ಲಿ ರಥಕ್ಕೆ ಪೂಜೆಯನ್ನು ಸಲ್ಲಿಸಿ ಮೆರವಣಿಗೆಗೆ ಚಾಲನೆ. ಬಳಿಕ ಮಳೆರಾಯನ ಆಗಮನವಿದ್ದರೂ ಕೂಡ ಆರೋಗ್ಯ ಇಲಾಖೆ ವತಿಯಿಂದ ಡೆಂಗ್ಯೂ ಕುರಿತು ಬೀದಿ ನಾಟಕವನ್ನು ನೆರವೇರಿಸಿ ಅದ್ದೂರಿ ಸ್ವಾಗತದೊಂದಿಗೆ ಬಸ್ ನಿಲ್ದಾಣ, ಗುಬ್ಬಿ ವೀರಣ್ಣ ಸರ್ಕಲ್ ಮೂಲಕ ಪ್ರವಾಸಿ ಮಂದಿರದವರೆಗೂ ಮೆರವಣಿಗೆಗೆ ಆಗಮಿಸಿ ಪ್ರವಾಸಿ ಮಂದಿರದಲ್ಲಿ ಸಂಪನ್ನವಾಯಿತು. ಕರ್ನಾಟಕ ಅಂತ ನಾಮಕರಣವಾಗಿ 50 ವರ್ಷ ಪೂರೈಸಿದ ಪ್ರಯುಕ್ತ ಕನ್ನಡ ನಾಡಿನಾದ್ಯಂತ ಸಂಚರಿಸ್ತಾ ಇರುವ ಕರ್ನಾಟಕ ಸಂಭ್ರಮ 50ರ ರಥ ಕನ್ನಡ ನಾಡು ಸಂಸ್ಕೃತಿ ಹಾಗೂ ವೈವಿಧ್ಯತೆಯ ಕುರಿತು ಜಾಗೃತಿ ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಕನ್ನಡಿಗರಾದ ನಾವೆಲ್ಲರೂ ಕೂಡ ಒಂದೇ ಎಂಬ ಸೌಹಾರ್ದ ಸಂದೇಶವನ್ನು ಸಾರುವ ಈ ರಥವು ಕನ್ನಡ ತಾಯಿ ಭುವನೇಶ್ವರಿ ಭಾವಚಿತ್ರದೊಂದಿಗೆ ಕರ್ನಾಟಕದ ಎಲ್ಲರ ಮನೆ ಮನೆಗೆ ಬೆಳಗಲಿದೆ. ಕನ್ನಡ ನಮ್ಮ ಉಸಿರು. ಸುಮಾರು ಈ 2000 ವರ್ಷಗಳ ಇತಿಹಾಸ ಹೊಂದಿರುವ ಕರ್ನಾಟಕ ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಭವ್ಯ ಪರಂಪರೆಯನ್ನು ಹೊಂದಿದೆ. ಅಂತಹ ಭವ್ಯ ಪರಂಪರೆಯನ್ನ ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವುದೇ ಈ ಕರ್ನಾಟಕ ಸಂಭ್ರಮ 50ರ ಆಶಯವಾಗಿದೆ ಅಂತ ಕಸಾಪ ಜಿಲ್ಲಾಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ ಅವರು ತಿಳಿಸಿದರು. ಕರ್ನಾಟಕ ಅಂತ ನಾಮಕರಣಗೊಂಡು 50 ವರ್ಷಗಳ ಸವಿ ನೆನಪಿಗಾಗಿ ರಾಜ್ಯ ಸರ್ಕಾರವು ಕನ್ನಡ ಭುವನೇಶ್ವರಿ ತಾಯಿಯ ಜ್ಯೋತಿ ರಥಯಾತ್ರೆಯ ಮೂಲಕ ಕನ್ನಡ ನಾಡಿನ ಹಿರಿಮೆ ಗರಿಮೆಯನ್ನ ಪ್ರತಿ ಗ್ರಾಮಕ್ಕೂ ತಲುಪಿಸುವ ಕೆಲಸ ಮಾಡ್ತಾ ಇರುವುದು ಕನ್ನಡ ಸಾಹಿತ್ಯಕ್ಕೆ ಇನ್ನಷ್ಟು ಮೆರುಗು ತರುವ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ. ಇನ್ನು ತಾಲೂಕಿನಲ್ಲಿ ಕನ್ನಡ ಜ್ಯೋತಿ ರಥವು ಆಗಮಿಸಿದ ಸಂದರ್ಭದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪೊಲೀಸ್ ಇಲಾಖೆ, ಸಂಘ ಸಂಸ್ಥೆಗಳು, ಶಾಲಾ ಮಕ್ಕಳ ಸಹಕಾರ ಮೂಲಕ ರಥಯಾತ್ರೆ ಯಶಸ್ವಿಯಾಗಿ ನೆರವೇರಿ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ ಕನ್ನಡ ಅಭಿಮಾನಿಗಳು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಆರತಿ ಬಿ, ಕಸಾಪ ಅಧ್ಯಕ್ಷ ಯತೀಶ್, ಇಒ ಪರಮೇಶ್, ಉಪ ತಹಶೀಲ್ದಾರ್ ಮುತ್ತುರಾಜ್, ಕಂದಾಯ ನಿರೀಕ್ಷಕರಾದ ರಾಜಶೇಖರ್, ಎಸ್ ಕುಮಾರ್, ಪಟ್ಟಣ ಪಂಚಾಯತ್ ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು, ಕಸಾಪ ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನರಸಿಂಹಮೂರ್ತಿ, Rashtra Kranti News, ಗುಬ್ಬಿ.
ಶೇಷಾನಃ.
ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ.
ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ಯ.
ಮಾಡಿರುವ ಪುಣ್ಯಗಳನ್ನೆಲ್ಲ ಕೂಡ ಪರಿಹಾರವನ್ನು ಮಾಡಿಕೊಂಡು ಪರಮ ಪವಿತ್ರವಾದ ಗಂಗೆಯಲ್ಲಿ ದಂಪತಿಗಳ ಸಮೇತವಾಗಿ ನಾವು ಮಿಂದು ಜ್ಞಾನತೋ ಅಜ್ಞಾನತಃ ಕೃತಃ ಸ್ವತಃ ಪರಪ್ರೇರಣೆಯ ಚ ಸರ್ವೇಷಾಂ ಪಾಪಾನಾಂ ಅಪದೋದನಾರ್ಥಂ ಅಂತ. ಜ್ಞಾನದಿಂದ ಅಜ್ಞಾನದಿಂದ ನನ್ನಲ್ಲಿ ಏನಾದರೂ ನನ್ನ ಸಂಸಾರವನ್ನು ನಡೆಸಬೇಕಾದರೆ ಪಾಪಾದಿಗಳು ನನಗೆ ನಡೆದಿದ್ದರೆ ಈ ಪುಣ್ಯಕ್ಷೇತ್ರಕ್ಕೆ ನಾನು ಬರ್ತಾ ಇದ್ದೀನಿ. ನಾನು ಕಾಯ ವಾಚ ಮನಸ್ಸಾಗಿ ಬೆಳೆದ ಮೇಲೆ ಹಿಮವತ್ ಕಿರೀಟವು ರಜತಾಚಲ ಶೃಂಗಾಗ್ರ ಮಧ್ಯಸ್ಥಾಯೈ ನಮೋ ನಮಃ ಅಂತ ಇದುವರೆಗೂ ಹೇಳಿದ್ವಿ. ರಜತ ಅಂದ್ರೆ ಬೆಳ್ಳಿ ಅಂತ, ಬೆಳ್ಳಿಯಂತೆ ಕಾಡುವಂತಹ ಪರ್ವತ ಹಿಮಾಲಯೋ ನಾಮ ನಗಾಧಿರಾಜ ಅಂತ ವಿಶೇಷವಾಗಿರುವಂತಹ ಮಾತು. ಅಂತ ವಿಶೇಷವಾದ ಕ್ಷೇತ್ರೇಣ ಕೃತಂ ಪಾಪಂ ಬ್ರಹ್ಮಲೋಕೇನ ನಶ್ಯತಿ ಅಂತ ಅಂತಹ ಪರಮ ಪವಿತ್ರವಾದಂತಹ ಪುಣ್ಯಕ್ಷೇತ್ರಗಳಲ್ಲಿ ಗಂಗೆಯು ಯಥಾವಿಧಿಯಾಗಿ ಹರಿತಿದ್ದಾಳೆ. ಆಚಾರ್ಯರ ಎಲ್ಲ ಪುಣ್ಯಕ್ಷೇತ್ರಗಳನ್ನು ನೋಡಿ ನಾವೆಲ್ಲರೂ ಪಾಪವನ್ನ ಕಳ್ಕಬೇಕು ಅಂತಲೇ ಎಲ್ಲ ಪುಣ್ಯಕ್ಷೇತ್ರಗಳು, ಒಂದು ಆಚಾರ್ಯರ ಪುಣ್ಯಕ್ಷೇತ್ರಗಳು ಕೂಡ ನದಿ ಇಲ್ಲದೆ ಇರುವಂತಹ ಜಾಗವಿಲ್ಲ. ಯಾ ನಮಃ ಗಿರಿಚಕ್ರರಥಾರೂಢ ದಂಡನಾಥ ಪ್ರಸ್ಫುಟಾಯೈ ನಮಃ. ಜ್ವಾಲಾಮಾಲಿನಿ ಕಾತ್ಯರ್ಥವನ್ಯ ಪ್ರಾಕಾರ ಮಧ್ಯಗಾಯೈ ನಮಃ. ಭಂಡ ಸೈನ್ಯವದೋದ್ಯುಕ್ತ ಶಕ್ತಿ ವಿಕ್ರಮಾರ್ಚಿತಾಯೈ ನಮಃ. ನಿತ್ಯಾ ಪರಾಕ್ರಮೋಟೋ ಪರಿರೀಕ್ಷಣ ಸಮುತ್ಸುಕಾಯೈ ನಮಃ. ಭಂಡಪುತ್ರವದೋದ್ಯುಕ್ತ ಬಾಲಾ ವಿಕ್ರಮನಂದಿತಾಯೈ ನಮಃ. ಮಂತ್ರಿಣ್ಯಂಬಾ ವಿರಚಿತ ವಿಷಂಡಪದತೋಷಿತಾಯೈ ನಮಃ. ವಿಕ್ಷುಪ್ತ ಪ್ರಾಣಹರಣವಾರಾಯೈ ವೀರ್ಯನಂದಿತಾಯೈ ನಮಃ. ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀಗಣೇಶ್ವರಾಯೈ ನಮಃ. ಮಿಥಾಯೈ ನಮಃ. ನಖದೀಜಿತಿ ಸಜ್ಜನ ಸಮಂತ ಸ್ವಯೋಗುಣಾಯೈ ನಮಃ. ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹಾಯೈ ನಮಃ. ಶಿಂಜಾನ ಮಣಿಮಂಜೆ.